ಇನ್ನು ಮಂಡ್ಯದಲ್ಲಿ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ನಗರದ ಕೆಎಚ್ಬಿ ಕಾಲೋನಿಯಲ್ಲಿ ಅವಾಂತರ ಆಗಿದೆ. ನಿರಂತರ ಮಳೆಗೆ ಕಾಲೋನಿಯೊಳಗೆ ನುಗ್ಗಿದಂತ ನೀರು, ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಪೋಷಕರ ಪರದಾಟ. ಮನೆಯ ಸುತ್ತಲೂ ಕೂಡ ಆವರಿಸಿರುವಂತಹ ಮಳೆಯ ನೀರು, ಮನೆಯಿಂದ ಹೊರಬರಲಾರದೆ ಜನ ಸಂಕಷ್ಟದಲ್ಲಿದ್ದಾರೆ. ತಡೆಗೋಡೆ ನಿರ್ಮಿಸುವಂತೆ ಸ್ಥಳೀಯರ ಒತ್ತಾಯ. ಈ ಬಗ್ಗೆ ನಾವೀಗ ನೋಡ್ತಾ ಇದ್ದೀವಿ ದೃಶ್ಯಗಳನ್ನ. ಮಕ್ಕಳನ್ನ ಶಾಲೆಗೆ ಹೇಗೆ ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಅಷ್ಟು ಮಟ್ಟಿಗೆ ಅಲ್ಲಿ ಸಮಸ್ಯೆ ಆಗ್ತಾ ಇದೆ. ಕೆಎಚ್ಬಿ ಕಾಲೋನಿ ಮಂಡ್ಯದಲ್ಲಿ. ಇನ್ನೊಂದು ಕಡೆ ವಾಹನ ಸವಾರಿಗೂ ಕೂಡ ನಿರಂತರ ಮಳೆಗೆ ಕಾಲೋನಿ ಒಳಗೆ ನೀರು ನುಗ್ತಾ ಇರೋದ್ರಿಂದ ಸಮಸ್ಯೆ ಆಗ್ತಿದೆ. ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ ದಿಲೀಪ್, ಬನ್ನಿ ನೋಡೋಣ.
ಕಳೆದ ರಾತ್ರಿ ಜಿಲ್ಲೆಯಾದ್ಯಂತ ಸುರಿದಂಥ ಭಾರಿ ಮಳೆಗೆ ಮಂಡ್ಯದ ಹಲವೆಡೆ ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ಈಗ ನಾನು ಮಂಡ್ಯದ ನಗರದಲ್ಲಿರುವಂಥ KHB ಕಾಲೋನಿಯಲ್ಲಿದ್ದೇನೆ. KHB ಕಾಲೋನಿಯ ದೃಶ್ಯವನ್ನು ತೋರಿಸ್ತಾ ಹೋಗ್ತೇನೆ. ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. KHB ಕಾಲೋನಿಗೆ ನೀರು ನುಗ್ಗಿರುವಂಥದ್ದು. ಪ್ರತಿ ಬಾರಿ ಈ ರೀತಿಯಾದಂಥ ಮಳೆ ಸುರಿದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಅವಾಂತರಗಳು ಸೃಷ್ಟಿಯಾಗುತ್ತೆ. ಮನೆಗಳಿಗೆ ನೀರು ನುಗ್ಗುತ್ತೆ. ನೂರಾರು ಮನೆಗಳಿಗೆ ಹೋಗ್ಲಿಕ್ಕೆ ಕೂಡ ಜನರು ಪರದಾಟ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾಕಂದರೆ ಪ್ರತಿದಿನ ಈ ಒಂದು ರಸ್ತೆಯನ್ನೇ ಅವರು ಅವಲಂಬಿಸಿದ್ದಾರೆ. ಆದರೆ ಈ ರಸ್ತೆ ಈಗ ಸಂಪೂರ್ಣವಾಗಿ ನೀರಿನಿಂದ ಜಲಾವೃತವಾಗಿರುವಂಥದ್ದು. ಈ ಕಾರಣದಿಂದಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಪ್ರಮುಖವಾಗಿ ಈ ಒಂದು ಸಮಸ್ಯೆಗೆ ಕಾರಣ ಅಂತಂದ್ರೆ ಇಲ್ಲಿ ಪಕ್ಕದಲ್ಲೇ VC ನಾಲೆ ಹರಿತದೆ. VC ನಾಲೆ ಈಗ ತುಂಬಿ ಹರಿತಾ ಇರುವ ಕಾರಣಕ್ಕೋಸ್ಕರ ನೀರು ಉಕ್ಕಿ ಈಗ KHB colony ಕಡೆ ಹೋಗ್ತಾ ಇರುವಂಥದ್ದು. ಅಂದ್ರೆ ಈ ಒಂದು NH ಏನಿದೆ, NH ಮಾಡುವಂಥ ಸಂದರ್ಭದಲ್ಲಿ ಇದ್ದಂಥ ತಡೆಗೋಡೆಗಳನ್ನ ತೆರವು ಮಾಡಿದ್ರು. ಆ ಕಾರಣದಿಂದಾಗಿ ಈ ರೀತಿಯಾದಂಥ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ. ಪ್ರತಿ ಬಾರಿ ಮಳೆ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸಮಸ್ಯೆ ಸೃಷ್ಟಿಯಾಗ್ತಾ ಇದೆ. ಜನರು ಓಡಾಟಕ್ಕೂ ಕೂಡ ಬಹಳ ಕಷ್ಟ ಆಗ್ತದೆ. ಪ್ರತಿದಿನ ಮಕ್ಕಳು ಕೂಡ ಇದೇ ಒಂದು ರಸ್ತೆಯಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಇದೇ ಒಂದು ರಸ್ತೆಯನ್ನ ಅವಲಂಬಿಸ್ತಾ ಇದ್ರು. ಆದ್ರೆ ಇವತ್ತು ಈ ರೀತಿಯಾದಂಥ ಸಮಸ್ಯೆ ಆಗಿರುವಂಥದ್ದು. ನಮ್ಮ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತಾನೆ. ಇಲ್ಲಿನ ಸಮಸ್ಯೆಗಳೇನು ಮತ್ತೆ ಯಾವಾಗಿಂದ ಈ ಎಲ್ಲ ಸಮಸ್ಯೆಗಳಾಗ್ತಾ ಇದೆ ಅನ್ನುವಂಥದ್ದು. ಸರ್, ಯಾವಾಗಿಂದ ಈ ಸಮಸ್ಯೆ ಎದುರಿಸ್ತಾ ಇದ್ದೀರಾ ನೀವು ಅಂತ?
ಸರ್, ಈಗ ಇದು ಕಳೆದ ಒಂದು ಈಗ ಏನು ಹೈವೇ ಆಯ್ತಲ್ಲ ಇಲ್ಲಿ ಸರ್ವಿಸ್ ರೋಡು, ಆವಾಗಿಂದ ಇಲ್ಲಿ ಹೆವಿ ವೆಹಿಕಲ್ಗಳು ಪ್ರಾರಂಭ ಆದ್ವಿ. ಅದು ಮೆಟೀರಿಯಲ್ಸ್ದೆಲ್ಲ. ಆವಾಗ ಇದು ಫುಲ್ಲು ರೋಡ್ಗಳು ಸ್ವಲ್ಪ ಇದು ಹಳ್ಳ ಆಗೋಯ್ತು. ಆವಾಗಿಂದ ಏನಾಗ್ತದೆ, ಇಲ್ಲಿ ರೋಡ್ಗೆ ಇದು ಕಾಲುವೆ ಇದೆಯಲ್ಲ, ಇದಕ್ಕೆ ತಡೆಗೋಡೆ ನಿರ್ಮಾಣ ಮಾಡಿಲ್ಲ. ಈಗ 2019ರಲ್ಲಿ ನಿಮ್ಮ ಮಾಧ್ಯಮಗಳಲ್ಲೇ ಎಲ್ಲ ಬಂತು, ಇಡೀ ಏರಿಯಾ ಜಲಾವೃತ ಆಗೋಗಿತ್ತು. ಈಗ ರಾತ್ರಿ ಸುರಿದ ಭಾರಿ ಮಳೆಯಿಂದಾಗಿ ಇಡೀ ಈಗ KHP ಬಡಾವಣೆಗೆ VC ನಾಲೆ ನೀರು ಅಪಾರ ಪ್ರಮಾಣದಲ್ಲಿ ನುಗ್ತಾ ಇದೆ. ಕೆಲವು ಮನೆಗಳಿಗೆ ನೀರು ಕೂಡ ಜಲಾವೃತ ಆಗಿದೆ. ಈಗ ಈ ಬಡಾವಣೆಯಲ್ಲಿ ಸಾಕಷ್ಟು ಮಂದಿ ಅಫೀಷಿಯಲ್ಸ್ಗಳಿದ್ದಾರೆ, ಸ್ಕೂಲ್ ಮಕ್ಕಳುಗಳು ಈಗ ಸ್ಕೂಲ್ಗೆ ಹೋಗಕ್ಕೆ ಹೊರಗಡೆಗೆ ಹೋಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಂದ್ರೆ ಇಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿದ್ರೆ ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂದು.
ಇಲ್ಲಿ ತಡೆಗೋಡೆ ನಿರ್ಮಾಣ ಆದರೆ ಖಂಡಿತ ಒಂದು 90% ಸಮಸ್ಯೆ ಸಾಲ್ವ್ ಆಗುತ್ತೆ. ಒಂದು 4-5 ವರ್ಷದಿಂದ ಬಡಾವಣೆ ಜನತೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ. ಕಾವೇರಿ ನೀರಾವರಿ ನಿಗಮಕ್ಕೂ ಮನವಿ ಮಾಡಿದ್ದಾರೆ, ನಗರಸಭೆಗೂ ಮನವಿ ಮಾಡಿದ್ದಾರೆ. ಆದರೂ ಅಧಿಕಾರಿಗಳು ಯಾರೊಬ್ಬರು ತಲೆ ಕೆಡಿಸ್ಕೋತಾ ಇಲ್ಲ. ಇಲ್ಲಿ ಈ ಮಳೆ ಬಂದಂಥ ಫ್ಲಡ್ಜ್ ಅಂತ ಸಂದರ್ಭದಲ್ಲಿ ಬರ್ತಾರೆ, ನೋಡ್ಕೊತಾರೆ, ಜನರಿಗೆ ಭರವಸೆ ಕೊಟ್ಟು ಮಾತ್ರ ಹೋಗ್ತಾರೆ ಅಷ್ಟೇ. ಈಗ ಬಂದಿದ್ರು ಸ್ಥಳಕ್ಕೆ ನೋಡ್ಕೊಂಡು ಕಾಲುವೆ ಹೋಗಿದ್ರೆ, ಇನ್ನು ನೆಕ್ಸ್ಟ್ ವರ್ಷ ಮಳೆ ಆದಾಗ ಮಾತ್ರ ಅವ್ರು ಬರೋಕ್ಕಾಗೋದು, ಇನ್ನು ಬರೋದಿಲ್ಲ. ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ. ಮತ್ತು ಈಗ ಮನೆಗಳಿಗೆ ನೀರು ನುಗ್ಗಿರೋದ್ರಿಂದ ಕಚೇರಿಗಳಿಗೆ ಹೋಗೋಕ್ಕೆ ಮತ್ತು ಮಕ್ಕಳು ಶಾಲೆಗೆ ಕಳ್ಸೋಕ್ಕೆ ಪೇರೆಂಟ್ಸು ಪರದಾಡೋದ ಪರಿಸ್ಥಿತಿ ನಿರ್ಮಾಣ ಆಗೈತೆ.
ಕೇವಲ ಶಾಸಕರುಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಆದರೆ ನಮಗೆ ಯಾವುದೇ ರೀತಿಯಾದಂಥ ಕೆಲಸಗಳಾಗ್ತಾ ಇಲ್ಲ ಅನ್ನುವಂಥದ್ದು ಆಕ್ರೋಶದ ನುಡಿಗಳನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗುರುರಾಜ್ ಜೊತೆ ದಿಲೀಪ್ ಚೌಡಳ್ಳಿ, TV9 Mandya.